ಸ್ನೇಹಿತರೆ, ನಮ್ ಕಡೆ ಜಟ್ಟಿ ಜಾರಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಸರಿಯಾಗಿ ಒಪ್ಪುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಅಂದ್ರೆ ಪ್ರತಿ ಬಾರಿನೂ ಯಾವುದೇ ವಿಚಾರಕ್ಕಾದ್ರೂ ಭಾರತವನ್ನ ಕೆಣಕಲಿಲ್ಲ, ಭಾರತದ ಹೆಸರನ್ನ ಹೇಳಲಿಲ್ಲ ಅಂತ ಅಂದ್ರೆ ಆ ಯಪ್ಪನ್ಗೆ ತಿಂದ ಅನ್ನ ಜೀರ್ಣ ಆಗಲ್ಲ ಅಂತ ಕಾಣಿಸುತ್ತೆ. ಇದೀಗ ರಾಷ್ಟ್ರೀಯ ಮಾಧ್ಯಮ ಒಂದು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಂಬಂಧ ಇಲ್ಲ ಅಂದ್ರೂ ಕೂಡ ಭಾರತವನ್ನ ಮತ್ತೆ ಕೆಣಕ್ತಿದ್ದು, ಇದೀಗ ಒಂದಷ್ಟು ಮಿತ್ರ ರಾಷ್ಟ್ರಗಳ ನಾಯಕರು ಇದೀಗ ಟ್ರಂಪ್ಗೆ ಬುದ್ಧಿವಾದ ಹೇಳಿದ್ದು ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಮತ್ತೆ ಭಾರತವನ್ನ ಕೆಣಕಕ್ಕೆ ಯಪ್ಪನಿಗೆ ಯಾವ ಕಾರಣ ಸಿಕ್ತು, ಯಾವ ವಿಚಾರವಾಗಿ ಭಾರತವನ್ನ ಕೆಣಕ್ತಿದ್ದಾನೆ, ಅದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಇದೀಗ ಟ್ಯಾರಿಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಭಾರತದ ಮೇಲೆ ವಿಧಿಸಿರೋದು ಟ್ಯಾರಿಫ್ ಅಲ್ಲ, ಅಡಿಷನಲ್ ಸ್ಯಾಂಕ್ಷನ್. ಅಡಿಷನಲ್ ಸ್ಯಾಂಕ್ಷನ್ ಅನ್ನ ನಾನು ಹಾಕಿರೋದು ಅದು ಎರಡನೇ ಅಡಿಷನಲ್ ಸ್ಯಾಂಕ್ಷನ್, ಇನ್ನು ಮೂರು ನಾಲ್ಕು ಬಾಕಿ ಇದೆ. ರಷ್ಯಾದಿಂದ ಏನೆಲ್ಲ ಅವರು ಆಮದನ್ನ ಮಾಡ್ಕೊಳ್ತಿದ್ದಾರಲ್ಲ ಅದರ ಮೇಲೆ ಅಡಿಷನಲ್ ಸ್ಯಾಂಕ್ಷನ್ ಅನ್ನ ಹಾಕ್ತೀವಿ ಅಂತ ಹೇಳುವ ಮೂಲಕ ಮತ್ತೆ ಈ ಯಪ್ಪ ಭಾರತವನ್ನ ಕೆಣಕ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಿದ್ದಾನೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಪುತಿನ್ ಈತನಿಗೆ ನೀತಿ ಪಾಠವನ್ನ ಕೂಡ ಮಾಡಿರ್ತಕ್ಕಂಥದ್ದು. ಹೌದು, ನೀವು ಯಾವುದೇ ಕಾರಣಕ್ಕೂ ಕೂಡ ಟ್ಯಾರಿಫ್ ಅನ್ನ ಅಥವಾ ನೀವು ಹೇಳ್ದಂಗೆ ಅಡಿಷನಲ್ ಸ್ಯಾಂಕ್ಷನ್ ಅನ್ನ ಏನ್ ವಿಧಿಸ್ತಿದ್ದೀರಲ್ಲ, ಇದು ಸ್ಪರ್ಧಾತ್ಮಕವಾಗಿರ್ಬೇಕೇ ಹೊರತು ಒತ್ತಡ ಹೇರುವಂತೆ ಇರಬಾರ್ದು. ನೀವು ಯಾವುದೇ ರೀತಿನಲ್ಲಿ ಅಮೆರಿಕಾದವರು ನೀವು ಭಾರತ ಮತ್ತೆ ಚೈನಾವನ್ನ ಕೆಣಕ್ತೀರಾ ಅಂತ ಹೇಳಿದ್ರೆ ಅದಾಗಲ್ಲ. ಯಾಕಂತಂದ್ರೆ ಈ ಎರಡೂ ದೇಶಗಳು ಕೂಡ ಬಹುದೊಡ್ಡದಾದಂತ ದೇಶಗಳು. ಇದರಲ್ಲಿರ್ತಕ್ಕಂಥ ರಾಜಕೀಯ ಇದೆಯಲ್ಲ, ಆ ರಾಜಕೀಯವನ್ನ ನೀವು ಅರ್ಥ ಮಾಡ್ಕೊಳ್ಳಿಕ್ಕೂ ಕೂಡ ಅಸಾಧ್ಯ. ರಾಜಕೀಯ ನಾಯಕರನ್ನ ನೀವು ಕೆಣಕಿದ್ರಿ ಅಂತ ಅಂದ್ರೆ ಅವರು ಸುಮ್ನೆ ಕೂತ್ಕೊಳ್ಳೋದಿಲ್ಲ. ಅವರು ಅವರ ಒಂದು ಭದ್ರ ಬುನಾದಿಗೋಸ್ಕರ ಏನ್ ಡಿಸಿಷನ್ ಬೇಕಾದ್ರೂ ತಗೊಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಮೋದಿಯವರನ್ನೇ ತೆಗೆದುಕೊಳ್ಳಿ. ಇಷ್ಟು ದಿನ ನಿಮ್ಮ ಟಾರಿಫ್ಗೆ ಅವರು ಬಗ್ದೆ ನಿಮ್ಗೆ ಅವರು ಉಲ್ಟಾ ಹೊಡಿತಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಇಂದ ಮತ್ತೆ ಸಿಕ್ಸ್ಟಿ ಪರ್ಸೆಂಟ್ ಹೋದ್ರಿ ಅಂತ ಹೇಳಿದ್ರೆ ಅವ್ರೇನ್ ನಿಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ನಿಮ್ಗೆ ಅವರು ಶರಣರಾದ್ರು ಅಂತ ಹೇಳಿದ್ರೆ ಭಾರತದಲ್ಲಿ ಅವರ ಒಂದು ಸ್ಥಾನಮಾನ ಕೆಳಗಡೆ ಹೋಗ್ಬಿಡುತ್ತೆ, ಮೋದಿಯವರು ಹಿಂಗಂತೆ ಹಂಗಂತೆ ಅಂತ ಅಂದ್ಬಿಟ್ಟು ರಾಜಕೀಯ ಮಾಡ್ತಾರೆ. ಇದೇ ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಪಾಕಿಸ್ತಾನ ಅವರು ಕದನ ವಿರಾಮ ಕೇಳ್ತಾರೆ. ಆ ಕದನ ವಿರಾಮವನ್ನ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಮೋದಿ ಅವರು ಪಾಕಿಸ್ತಾನದವರ ವಿರುದ್ಧ ಸೋತ್ ಬಿಟ್ರು ಅಂತೆಲ್ಲ ಚರ್ಚೆಗಳಾಗಿತ್ತು, ವಿಷಯಗಳು ಎಲ್ಲೆಲ್ಲೋ ಹೋಗ್ಬಿಟ್ಟಿತ್ತು. ಹಿಂಗಿರುವಾಗ ಅವರು ಈ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ಮ ಒಂದು ಏನೇ ಟ್ಯಾರಿಫ್ಗಳಾಗಿರಬಹುದು, ಅಡಿಷನಲ್ ಸ್ಯಾಂಕ್ಷನ್ಗಳಾಗಿರಬಹುದು, ಇದೆಲ್ಲ ಸಕಾರಾತ್ಮಕವಾಗಿರ್ಬೇಕೇ ಹೊರತು ಈ ರೀತಿಯ ಜಿದ್ದನ್ನ ಸಾಧಿಸೋ ರೀತಿ ಇರಬಾರ್ದು. ಎಲ್ಲದಕ್ಕೂ ಕೂಡ ಭಾರತವನ್ನ ಎಳಿತಕ್ಕಂಥ ಪ್ರಯತ್ನವನ್ನ ಮಾಡಬೇಡಿ, ಇದನ್ನು ಬಿಟ್ಟು ಬಿಡಿ ಅಂತ ಪುತಿನ್ ಕೂಡ ಹೇಳ್ತಾರೆ. ಅದಾದ ನಂತರ ಫಿನ್ಲ್ಯಾಂಡ್ನ ಅಧ್ಯಕ್ಷ ಅಲೆಕ್ಸಾಂಡರ್ ಕೂಡ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು, ನೀವು ಕಾಂಪಿಟೇಷನ್ ಅಂತ ಬಂದಾಗ ಕಾಂಪಿಟೇಷನ್ ಅನ್ನ ತೆಗೆದುಕೊಳ್ಬೇಕೇ ಹೊರತು ಸುಮ್ನೆ ಈ ರೀತಿಯ ಕಿತ್ತೋಗಿರೋ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ, ಇದರಿಂದ ಅಮೆರಿಕಾಗೆ ಹಿನ್ನಡೆ ಆಗತ್ತೆ, ಇದರಿಂದ ನಮ್ಮ ಮಿತ್ರ ರಾಷ್ಟ್ರಗಳೇನಿದೆಯಲ್ಲ ಇವಕ್ಕೂ ಕೂಡ ಹೊಡೆತ ಬೀಳುತ್ತೆ, ನಿಮ್ಮ ಒಂದಷ್ಟು ನಿರ್ಧಾರಗಳಿದೆಯಲ್ಲ ಈ ಆಲೋಚನೆ ಮಾಡದೆ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಬೇರೆ ರಾಷ್ಟ್ರಗಳಿಗೂ ಕೂಡ ಹೊಡೆತವನ್ನ ಹಾಕುತ್ತೆ, ಈ ರೀತಿ ನಿರ್ಧಾರಗಳನ್ನ ಕೈ ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ. ಅಮೆರಿಕಾಗೆ ಹಿಂಗೆ ಒಂದಷ್ಟು ರಾಷ್ಟ್ರಗಳು ಬುದ್ಧಿಯನ್ನ ಹೇಳ್ತಿದ್ರು, ಒಂದಷ್ಟು ರಾಷ್ಟ್ರಗಳ ಅಧ್ಯಕ್ಷರು ಬುದ್ಧಿಯನ್ನ ಹೇಳ್ತಿದ್ರು ಕೂಡ ಅಮೆರಿಕ ತನ್ನ ಕೆಲಸವನ್ನ ಮುಂದುವರ್ಸೋದನ್ನ ಬಿಡ್ತಾ ಇಲ್ಲ. ಅಮೆರಿಕಾದಲ್ಲಿರ್ತಕ್ಕಂಥ ಆ ಸ್ವಪಕ್ಷೀಯರಿರಬಹುದು, ಅಮೆರಿಕನ್ನರಿರಬಹುದು, ಎಲ್ಲರೂ ಕೂಡ ಟ್ರಂಪ್ ಅವರಿಗೆ ಬುದ್ಧಿ ಮಾತನ್ನ ಹೇಳಿದ್ರು. ನೀನ್ ತೆಗೆದುಕೊಳ್ತಿರ್ತಕ್ಕಂಥ ನೀತಿಗಳು ಸರಿ ಇಲ್ಲ, ನೀನ್ ಮಾಡ್ತಿರ್ತಕ್ಕಂಥ ಕೆಲಸಗಳು ಸರಿ ಇಲ್ಲ, ಭಾರತದ ವಿರುದ್ಧ ನಿನ್ನ ನಿಲುವು ಸರಿ ಇಲ್ಲ ಅಂತ ಎಷ್ಟೋ ಸಲ ಹೇಳ್ಬಿಟ್ಟಿದ್ದಾರೆ. ಈಗ ಯುರೋಪಿಯನ್ ರಾಷ್ಟ್ರಗಳು ಕೂಡ ಈಗ ಅಮೆರಿಕಾದ ವಿರುದ್ಧ ನಿಂತಿದೆ ಅಂತ ಹೇಳಿದ್ರೆ ಆ ಯಪ್ಪ ತೆಗೆದುಕೊಳ್ತಿರ್ತಕ್ಕಂಥ ಕಿತ್ತೋಗಿರೋ ನಿರ್ಧಾರಗಳು ಹೆಂಗಿದೆ ಅನ್ನೋದು ಆ ಯಪ್ಪನಿಗೆ ಅರ್ಥ ಆಗಬೇಕು. ಇನ್ನಾದ್ರೂ ಭಾರತದ ವಿರುದ್ಧ ಮಾತನಾಡೋದನ್ನ ಬಿಡ್ತಾನ ಕಾದ್ ನೋಡ್ಬೇಕಿದೆ. ಇದೆಲ್ಲದರ ಮಧ್ಯೆ ಸ್ನೇಹಿತರೆ, ಭಾರತದ ಮೇಲೆ ಇನ್ನೊಂದು ರಾಷ್ಟ್ರ ಈಗ ಆರೋಪವನ್ನ ಮಾಡ್ತಿರೋದು. ಎಸ್ ಸಿ ಒ ಶೃಂಗಸಭೆಯಲ್ಲಿ ನಾನು ಕೂಡ ಭಾಗವಹಿಸ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಪಾಕಿಸ್ತಾನಕ್ಕೆ ನಾವು ಹೆಲ್ಪ್ ಮಾಡ್ದು ಅನ್ನೋ ಕಾರಣಕ್ಕೆ ಭಾರತ ನಮ್ಮನ್ನ ಎಸ್ ಸಿ ಒ ಶೃಂಗಸಭೆಯಲ್ಲಿ ಭಾಗಿಯಾಗ್ಲಿಕ್ಕೆ ಬಿಡ್ಲಿಲ್ಲ, ಇದಕ್ಕೆ ಮೋದಿ ಅವರೇ ಕಾರಣ ಅಂತ ನೇರ ನೇರ ಆರೋಪವನ್ನ ಮಾಡ್ತಾ ಇದೆ. ಹೌದು, ಅಜರ್ಬೈಜಾನ್ ಅಂತ ಹೇಳ್ಬಿಟ್ಟು ಈ ಸಲ ಎಸ್ ಸಿ ಒ ಶೃಂಗಸಭೆಯನ್ನ ಪಾಕಿಸ್ತಾನನೇ ಅರೇಂಜ್ ಮಾಡಿರುತ್ತೆ. ಅದರ ನೆರೆಯ ರಾಷ್ಟ್ರ ಅಜರ್ಬೈಜಾನ್ಗೆ ಪಾಕಿಸ್ತಾನ ಆಮಂತ್ರಣವನ್ನ ಕೊಟ್ಲಿಲ್ಲ, ಆದ್ರೂ ಕೂಡ ಈಗ ಭಾರತದ ಮೇಲೆ ಬೊಟ್ಟನ್ನ ಮಾಡಿ ತೋರಿಸ್ತಿರ್ತಕ್ಕಂಥದ್ದು. ತನಗೆ ಆಮಂತ್ರಣ ಇಲ್ಲದೇ ಇದ್ರೂ ಕೂಡ ಎಸ್ ಸಿ ಒ ಶೃಂಗಸಭೆಯಲ್ಲಿ ತಾನು ಕೂಡ ಒಂದು ಸದಸ್ಯ ರಾಷ್ಟ್ರ ಆಗ್ಬೇಕು ಅಂತ ಕನಸನ್ನ ಹೊತ್ತಿದಂತಹ ಅಜರ್ಬೈಜಾನ್ ಈ ಬಾರಿ ಶೃಂಗಸಭೆಯಲ್ಲಿ ಭಾಗಿಯಾಗ್ಲಿಕ್ಕೆ ಆಗ್ಲಿಲ್ಲ, ಇದಕ್ಕೆ ಭಾರತ ಕಾರಣ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಿರುವಂತದ್ದು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾವ ರಾಷ್ಟ್ರಗಳು ಕೂಡ ಭಾರತದ ಮೇಲೆ ಬೆಟ್ಟನ ಮಾಡಿ ತೋರಿಸ್ತಾ ಇಲ್ಲ. ಬಟ್ ಅಜರ್ಬೈಜಾನ್ ಏನಿದೆ, ನನಗೆ ಈ ಒಂದು ಸಭೆ ಮಿಸ್ ಆಗ್ಲಿಕ್ಕೆ ಕಾರಣ ಭಾರತಾನೇ ಅಂತ ಹೇಳ್ಕೊಳ್ತಿದೆ. ಬಟ್ ಸ್ನೇಹಿತರೆ, ಭಾರತದ ಮೇಲೆ ಯಾಕೆ ಈ ರೀತಿ ಕೆಂಡ ಕಾರ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಆದ್ರೂ ಕೂಡ ನಮ್ಮ ಭಾರತ ಎಲ್ಲೋ ಒಂದ್ ಕಡೆ ಬೆಳೀತಿದೆ ಅನ್ನೋದಕ್ಕೆ ಈ ರೀತಿಯ ಒಂದಷ್ಟು ಜನರು ಕಾರಣ ಆಗ್ತಿದ್ದಾರೆ ಅನ್ನೋದು ನಿಜಕ್ಕೂ ಕೂಡ ಖುಷಿಯ ವಿಚಾರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.